ಅಕಾರ್ಡಿಂಗ್ ಟು ಆಯುರ್ವೇದ ಏನು ಹೇಳುತ್ತೆ ಅಂದರೆ ಸೀಸನಲ್ ಫ್ರೂಟ್ಸನ್ನು ತಗೊಳ್ಳೇಬೇಕು ಅಂತ ಹೇಳ್ತೀವಿ, specially mango. Actually some drinks very helpful in the summer ಅಂತ ಹೇಳಿದರೆ, ಜ್ಯೂಸ್ ಮಾಡಬೇಕಾದಾಗ ನಿಮಗೆ ಪಲ್ಪ್ ಬರುತ್ತೆ ಕ್ಯುಕ್ಯುಂಬರ್ದು. ಆ ಪಲ್ಪನ್ನು ತೆಗೆದುಬಿಟ್ಟು ಅದು ಪಕ್ಕಕ್ಕಿಟ್ಟು ಅದಕ್ಕೆ ನೀವು ಒಂಚೂರು ಕರ್ಡನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಅದನ್ನು ಪೇಸ್ಟ್ ಥರ ಮಾಡಿಕೊಂಡು ಮುಖಕ್ಕೆ ಹಾಕ್ಕೊಂಡ್ರೆ ರೋಲ್ ಮಾಡಿಬಿಟ್ಟು ಟಂಗ್ ವೆಟ್ ಆಗೋದ್ರಿಂದ ನಾವು ಟಂಗನ್ನು ರೋಲ್ ಮಾಡ್ತೀವಿ ಈ ಥರ. ನಮಸ್ಕಾರ ಎಲ್ಲ Namma Kannada YouTube channel ವೀಕ್ಷಕರಿಗೆ ನಮಸ್ಕಾರ. ನಾನು ಡಾಕ್ಟರ್ ಪ್ರಭಾ ಮಠಪತಿ. ಇವತ್ತು ನಾವು ಬೇಸಿಗೆ ಅಂತ ಬಂದಾಗ ನಮಗೆ ಯೂಶ್ವಲಿ ನಾವು ಬಾಡಿನ ಹೇಗೆ ತಂಪಿಟ್ಕೋಬೇಕು ಅನ್ನೋದು ಒಂದು ಪ್ರಶ್ನೆ ಬರುತ್ತೆ. ನಮ್ಮ ನಾರ್ಮಲ್ ಬಾಡಿ ಟೆಂಪ್ರೇಚರ್ ಅಂತ ಬಂದಾಗ 97 to 99 degree ಅಂತ ಹೇಳ್ತೀವಿ. ಅದ್ರ ಮೇಲೆ ಹೋದರೆ ಇದು ಫೀವರಿಶ್ ಅಂತ ಹೇಳ್ತೀವಿ ಅಥವಾ ಮೈ ಬಿಸಿ ಆಗ್ತಾ ಇದೆ ಅಂತ ಹೇಳ್ತೀವಿ. ಬೇಸಿಗೆಯಲ್ಲಿ ನಾರ್ಮಲಿ ಬಾಡಿ ಟೆಂಪ್ರೇಚರ್ ಸ್ವಲ್ಪ ಜಾಸ್ತಿ ಇರುತ್ತೆ. ಹೊರಗಡೆ ಬಾಡಿ ಟೆಂಪ್ರೇಚರ್ಗೆ ನಮ್ಮ ಬಾಡಿ ಟೆಂಪ್ರೇಚರಿಗೆ ನೋಡಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಸೊ ನಮ್ಮ ಬಾಡಿನ ಬ್ಯಾಲೆನ್ಸ್ ಆಗಿ ನಮಗೆ ನಮ್ಮ ಬಾಡಿನ ಬೇಸಿಗೆಯಲ್ಲಿ ನಮ್ಮ ಬಾಡಿನ ಹೀಟಿಂದ ಕೂಲ್ ಡೌನ್ ಮಾಡೋಕ್ಕೆ, ಅಂದರೆ ತಂಪಾಗಿಡೋಕ್ಕೆ ನಾವು ಏನನ್ನು ಮಾಡಬಹುದು. ಬಾಡಿ ಹೀಟ್ ಆಗೋದಂತೂ ಫಾರ್ ಶೂರ್, ಅದನ್ನು ಮೇಂಟೈನ್ ಮಾಡೋದು ಹೇಗೆ ಅಂತ ಅಂದರೆ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ ನಾವು. 3 ಟೈಪ್ಸ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ ಸಮ್ಮರಲ್ಲಿ. ಫಸ್ಟ್ ಫುಡಲ್ಲಿ ಮ್ಯಾನೇಜ್ ಮಾಡಿ ಅಂತ ಹೇಳ್ತೀವಿ. ಸೆಕೆಂಡ್ ಎಕ್ಸಸೈಸಲ್ಲಿ ಮ್ಯಾನೇಜ್ ಮಾಡಿ ಅಂತ ಹೇಳ್ತೀವಿ. ಥರ್ಡ್ ಪ್ರೊಟೆಕ್ಷನ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಫಸ್ಟ್ ಫುಡ್ ಅಂತ ಬಂದಾಗ ಡಯಟಲ್ಲಿ ನಾವು ಅಕಾರ್ಡಿಂಗ್ ಟು ಆಯುರ್ವೇದ ಏನು ಹೇಳುತ್ತೆ ಅಂದರೆ ಬೇಸಿಗೆ ಕಾಲ ಬಂತು ಅಂದರೆ ಲಿಕ್ವಿಡ್ಸ್ ಜಾಸ್ತಿ ಮಾಡಿ ಸಾಲಿಡ್ಸ್ ಕಮ್ಮಿ ಮಾಡಿ ಅಂತ. ಸೊ ಯಾವುದೇ ಟೈಮಲ್ಲೂ ಚಳಿಗಾಲದಲ್ಲಿ ಕೂಡ ತುಂಬ ಹಸಿವಾಗೋದು ಜಾಸ್ತಿ ಬರುತ್ತೆ. ಸೊ ಆ ಟೈಮಲ್ಲಿ ಸಾಲಿಡ್ಸ್ ಜಾಸ್ತಿ ಮಾಡಿ ಅಂತ ಹೇಳ್ತೀವಿ. ಸೊ ಬೇಸಿಗೆಯಲ್ಲಿ ಲಿಕ್ವಿಡ್ಸ್ ಜಾಸ್ತಿ ಮಾಡಿ ಸಾಲಿಡ್ಸ್ ಕಮ್ಮಿ ಮಾಡಿ ಅಂತ ಹೇಳ್ತೀವಿ. ಲಿಕ್ವಿಡ್ಸ್ ಜಾಸ್ತಿ ಮಾಡಿದಾಗ ಯಾವುದೇ ಥರದ ಲಿಕ್ವಿಡ್ ಆಗಿರಬಹುದು, ಅದು ಈವನ್ ವಾಟರ್ ಆಗಿರಬಹುದು, ಲಿಕ್ವಿಡ್ಸ್ ಜಾಸ್ತಿ ಮಾಡಿದಾಗ ಬಾಡಿ ಹೈಡ್ರೇಟ್ ಆಗ್ತಾ ಹೋಗುತ್ತೆ. ಎಷ್ಟು ಬಾಡಿ ಹೈಡ್ರೇಟ್ ಆಗುತ್ತೆ ಅಷ್ಟು ಬಾಡಿ ತಂಪಾಗಿರೋಕ್ಕೆ ಹೆಲ್ಪ್ ಆಗುತ್ತೆ. ಬಾಡಿನ ಹೈಡ್ರೇಟ್ ಮಾಡೋದು ಹೇಗೆ ಅಂತ ಅಂದರೆ ತುಂಬ ವೇಸಲ್ಲಿ ನಾವು ಹೈಡ್ರೇಟ್ ಮಾಡ್ಬೋದು. ಸಿಂಪಲ್ ಥಿಂಗ್ ಅಂತ ಅಂದರೆ ವಾಟರ್ ಜಾಸ್ತಿ ಕುಡೀರಿ ಅಂತ ಹೇಳ್ತೀವಿ. ಸೊ ಬೇಸಿಗೆಯಲ್ಲಿ ಸೀಸನಲ್ ಫ್ರೂಟ್ಸ್ ಅಂತ ಹೇಳ್ತೀವಿ ನಾವು. ವಾಟರ್ ಮೆಲನ್ ಆಗಿರ್ಬೋದು, ಮಸ್ಕ್ ಮೆಲನ್ ಆಗಿರಬಹುದು, ಈವನ್ ಮ್ಯಾಂಗೋ ಆಗಿರಬಹುದು. ಎಕ್ಸೆಸಿವ್ ಅಮೌಂಟಲ್ಲಿ ಮ್ಯಾಂಗೋ ತೊಗೋಬೇಡಿ, ಲಿಮಿಟೆಡ್ ಅಮೌಂಟಲ್ಲಿ ಸೀಸನಲ್ ಫ್ರೂಟ್ಸನ್ನು ತಗೊಳ್ಳೇಬೇಕು ಅಂತ ಹೇಳ್ತೀವಿ, ಸ್ಪೆಷಲಿ ಮ್ಯಾಂಗೋ. ಮತ್ತು ನೀವು ವಾಟರ್ ಮಿಲನ್, ಮಸ್ಕ್ ಮಿಲನ್ ಅಂತ ಬಂದಾಗ this contains so much of electrolytes, minerals ಅಂತ ಹೇಳ್ತೀವಿ. ಸೊ ಅದಕ್ಕೆ ನಾವು ವಾಟರ್ ಮಿಲನ್ ಆಗಲಿ ಮಸ್ಕ್ ಮಿಲನ್ ಆಗಲಿ ವಾಟರಿ ಫ್ರೂಟ್ಸ್, ಗ್ರೇಪ್ಸ್ ಅಂತ ಹೇಳ್ತೀವಿ, ಇದನ್ನು ಜಾಸ್ತಿ ತಗೊಳ್ಳಿ ಬೇಸಿಗೆಯಲ್ಲಿ. ಸೊ ನಿಮ್ಮ ಬಾಡಿ ಹೈಡ್ರೇಟ್ ಆಗಿರುತ್ತೆ. ಸೆಕೆಂಡ್, ನಿಮಗೆ ಜ್ಯೂಸಸ್ ಅಂತ ಬಂದಾಗ ಲೆಮನ್ ಜ್ಯೂಸ್ ತಗೊಳ್ಳಿ ಅಂತ ಹೇಳ್ತೀವಿ.
ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಅಂತ ಬಂದಾಗ ನಾವು ಮಾರ್ನಿಂಗ್ ನೀವು ತಗೊಳ್ಳಿ ಜ್ಯೂಸು, ಮಧ್ಯಾಹ್ನ ನೀವು ತಗೊಳ್ಳಿ compulsory curd and butter milk ಅಂತ ಹೇಳ್ತೀವಿ. ಸಾಯಂಕಾಲ ನೀವು ಸ್ನ್ಯಾಕ್ಸ್ ಟೈಮಲ್ಲಿ ಬಟರ್ ಮಿಲ್ಕ್ ತಗೊಳ್ಳಿ ಅಥವಾ ಲೆಮನ್ ಜ್ಯೂಸ್ ತಗೊಳ್ಳಿ, ನೋ ಇಶ್ಯೂಸ್. ಬಟ್ ರಾತ್ರಿ ಕೂಡ ನೀವು ಡಿನ್ನರ್ ಅಂತ ಬಂದಾಗ ಎಕ್ಸೆಸಿವ್ ವೇಟ್ ಇರೋರಿಗೆ ಲಿಕ್ವಿಡಿ ಫಾರ್ಮ್ ಡೈಟ್ ತಗೊಳ್ಳಿ ಅಂತ ಹೇಳ್ತೀವಿ. ಲೈಕ್ ಪಾರಿಜ್ ಅಂತ ಹೇಳ್ತೀವಿ, ತುಂಬ ಜಾಸ್ತಿ ವಾಟರ್ ಇರುತ್ತೆ, ಅದರಲ್ಲಿ ನಿಮಗೆ ಸ್ವಲ್ಪ ಕಾರ್ಬ್ ಬಂದ್ರೂ ತೊಂದರೆ ಇಲ್ಲ, ಸ್ವಲ್ಪ ಪ್ರೋಟೀನ್ ಆ್ಯಡ್ ಮಾಡ್ಕೊಂಡ್ರೂ ಒಳ್ಳೆಯದೇ. ಫೈಬರ್ ಅಂತ ಅಂದರೆ ವೆಜಿಟೇಬಲ್ಸ್ ಆ್ಯಡ್ ಮಾಡ್ಕೊಳ್ಳಿ, ಪಾರಿಜ್ ಅಂದರೆ ಗಂಜಿ ಅಂತ ಹೇಳ್ತೀವಿ, ಆ ಥರದ್ದು ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. Specially some drinks very helpful in the summer ಅಂತ ಹೇಳಿದರೆ ಲೆಮನ್ ಸಬ್ಜಾ ಸೀಡ್ಸ್ ಜ್ಯೂಸ್ ಅಂತ ಹೇಳ್ತೀವಿ. ಸಬ್ಜಾ ಸೀಡ್ಸನ್ನು ಕಾಮಕಸ್ತೂರಿ ಬೀಜ ಅಂತ ಹೇಳ್ತೀವಿ. ಅದನ್ನು ನೀವು ನೀರಲ್ಲಿ ನೆನೆ ಹಾಕಿಬಿಟ್ಟು ಬೆಳಿಗ್ಗೆ ಲೆಮನ್ ಜ್ಯೂಸ್ ಮಾಡ್ಕೊಳ್ಳಿ. ಶುಗರ್ ತುಂಬ ಜಾಸ್ತಿ ಬೇಡ ಅಂತ ಅಂದರೆ ನೀವು ಹನಿ ಆ್ಯಡ್ ಮಾಡ್ಕೋಬೋದು. Little quantities of honey, little quantities of sugar ಹಾಕ್ಕೊಂಡ್ರು ಕೂಡ ಅದ್ರ ಜೊತೆಗೆ ನೀವು ಸೋಕಡ್ ಸಬ್ಜಾ ಸೀಡ್ಸನ್ನು ಹಾಕಿ ಒಂದೆರಡು ತುಳಸಿ ಎಲೆನ ಹಾಕಿಬಿಟ್ಟು ನೀವು ಅದನ್ನು ಕುಡಿದ್ರೆ it is a refreshing drink ಅಂತ ಹೇಳ್ತೀವಿ ನಾವು. So this is also very good hydrating liquid ಅಂತ ಹೇಳ್ತೀವಿ. ಒಂದು ದಿನದಲ್ಲಿ ನೀವು 1 or 2 times ಇದನ್ನು ಕುಡಿದ್ರೂ ಕೂಡ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಸೆಕೆಂಡ್, ಬಟರ್ ಮಿಲ್ಕ್ ಕಂಪಲ್ಷನ್ ಅಂತ ಹೇಳ್ತೀವಿ. ಊಟ ಇನ್ ಬಿಟ್ವೀನ್ ಬಟರ್ ಮಿಲ್ಕ್ ತಗೊಳ್ಳಿ ಅಂತ ಕಂಪಲ್ಸರಿಯಾಗಿ ಹೇಳ್ತೀವಿ. ನೀರು ಬದಲು ನೀವು ಬಟರ್ ಮಿಲ್ಕೇ ತಗೊಳ್ಳಿ ಅಂತ ಹೇಳ್ತೀವಿ ನಾವು. ಮತ್ತು ಕರ್ಡ್ ಕಂಪ್ಲೀಟಾಗಿ ನೀವು ಸಮ್ಮರಲ್ಲಿ ಅಡಾಪ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. As it is rich in probiotic ಅಂತ ಹೇಳ್ತೀವಿ. ಮಿನರಲ್ಸ್, ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ. ಅದ್ರ ಜೊತೆಗೆ ನಾವು ಹೇಳೋದು Juices, coconut water. Coconut water always contains electrolytes. ಎಲ್ಲ ಸೀಸನಲ್ಲಿ ತಗೊಳ್ಳಿ, but coconut water in summer it is very much helpful ಅಂತ ಹೇಳ್ತೀವಿ. ಮತ್ತು ಸ್ಪೆಷಲಿ ಕುಕ್ಯುಂಬರ್ ಜ್ಯೂಸ್ ತಗೊಳ್ಳಿ ಅಂತ ಹೇಳ್ತೀವಿ. ಕ್ಯುಕ್ಯುಂಬರನ್ನು ನೀವು ಎರಡು ಥರ ಯೂಸ್ ಮಾಡ್ಕೋಬೇಕು. ಫೇಸನ್ನು UV, ಬೇಸಿಗೆಯಲ್ಲಿ UV ರೇಸಿಂದ ಪ್ರೊಟೆಕ್ಟ್ ಮಾಡೋಕ್ಕೆ ಆ ಪಲ್ಪನ್ನು ತೆಗೀರಿ ಅಂತ ಹೇಳ್ತೀವಿ. ಜ್ಯೂಸ್ ಮಾಡಬೇಕಾದಾಗ ನಿಮಗೆ ಪಲ್ಪ್ ಬರುತ್ತೆ ಕ್ಯುಕ್ಯುಂಬರ್ದು. ಆ ಪಲ್ಪನ್ನು ತೆಗೆದ್ಬಿಟ್ಟು ಅದು ಪಕ್ಕಕ್ಕಿಟ್ಟು ಅದಕ್ಕೆ ನೀವು ಒಂಚೂರು ಕರ್ಡನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಅದನ್ನು ಪೇಸ್ಟ್ ಥರ ಮಾಡಿಕೊಂಡು ಮುಖಕ್ಕೆ ಹಾಕ್ಕೊಂಡ್ರೆ it protects your skin from the UV rays. ದಿನ ಒಂದು ಸಾರಿ ಮಾಡಿ. ಎರಡನೇದು, ಆ ಜ್ಯೂಸ್ ಏನಿರುತ್ತೆ ಅದನ್ನು little bit of salt and little bit of lemon drops add ಮಾಡಿಕೊಂಡು ಅದನ್ನು ನೀವು ಕುಡಿತಾ ಬನ್ನಿ. ನಿಮ್ಮ ಬಾಡಿ ತಂಪಾಗಿಡೋದ್ರ ಜೊತೆ ಜೊತೆಗೆ ನಿಮ್ಮ ಫೇಸಲ್ಲೂ ಕೂಡ ಗ್ಲೋ ಬರುತ್ತೆ. ಬೇಸಿಗೆಯಲ್ಲಿ ನಾವು ಎಕ್ಸಸೈಸ್ ಅಂತ ಬಂದಾಗ, ಇದು ಡಯಟ್ ಮ್ಯಾನೇಜ್ಮೆಂಟ್ ಆಯಿತು. ಎಕ್ಸಸೈಸ್ ಅಂತ ಬಂದಾಗ ಸ್ಪೆಷಲಿ ಎರಡು ಎಕ್ಸಸೈಸ್ ಅಂದರೆ ನಾವು ಜನರಲಿ ನೀವು ಯಾವುದೇ ವರ್ಕೌಟ್ ಮಾಡಿ, ಜಿಮ್ಮಿಗೆ ಹೋಗಿ, ಯೋಗ ಮಾಡಿ, ನಾರ್ಮಲ್ ವಾಕಿಗೆ ಹೋಗಿ, ಜುಂಬಾ ಕ್ಲಾಸಸ್ಸಿಗೆ ಹೋಗಿ ತೊಂದರೆ ಇಲ್ಲ. ನಾವು ಹೇಳೋದು ಎಕ್ಸೆಸಿವ್ ಸ್ವೆಟ್ಟಿಂಗ್ ಆಗಲಿ, ನೋ ಇಶ್ಯೂಸ್. ಹೈಡ್ರೇಟ್ ಜಾಸ್ತಿ, ನೀರು ಜಾಸ್ತಿ ಕುಡೀರಿ, ಸ್ವೆಟ್ ಜಾಸ್ತಿ ಆಗಲಿ ಅಂತ ಹೇಳ್ತೀವಿ. ಇದು ಬಿಟ್ಟು ನಮಗೇನೂ ಆಗೋದಿಲ್ಲ. ನಾವು ಕೂಲಿಂಗ್ ಪ್ರಾಣಾಯಾಮಸ್ ಅಂತ ಹೇಳ್ತೀವಿ. ಸ್ಪೆಸಿಫಿಕಲಿ ಶೀತಲಿ ಮತ್ತು ಶೀತಕಾರಿ ಪ್ರಾಣಾಯಾಮ ಅಂತ ಹೇಳ್ತೀವಿ. ಟಂಗ್ ವೆಟ್ ಆಗೋದ್ರಿಂದ ನಾವು ಟಂಗನ್ನು ರೋಲ್ ಮಾಡ್ತೀವಿ ಈ ಥರ.
ರೋಲ್ ಮಾಡಿಬಿಟ್ಟು ಇದರಿಂದ ನಾವು ಇನ್ಹೇಲ್ ಮಾಡ್ತೀವಿ. ಅಂದರೆ ಗಾಳಿನ ಒಳಗೆ ತಗೊಳ್ಳೋದ್ರಿಂದ ಟಂಗ್ ವೆಟ್ಟಾಗಿ ಮತ್ತು ನಾವು ಬಿಡಬೇಕಾದಾಗ ಎಕ್ಸಲೇಷನ್ ಫ್ರಮ್ the nose ಅಂತ ಹೇಳ್ತೀವಿ. Inhalation from the mouth, tongue and teeth. ಸಿತ್ಕಾರಿಲಿ ಟೀತಿಂದ ತಗೋತೀವಿ ನಾವು. ಈ ಥರ ತಗೊಂಡು ಮೂಗಿಂದ ಬಿಡ್ತೀವಿ. ಸೊ ಇದರಿಂದ ಗಟ್ ಕಂಪ್ಲೀಟಾಗಿ ಕೂಲಿಂಗ್ ಆಗುತ್ತೆ. ಆ್ಯಂಡ್ ಆಲ್ಸೋ ಗಟ್ ಕಂಪ್ಲೀಟಾಗಿ ಕೂಲಿಂಗ್ ಆಗೋದ್ರ ಜೊತೆ ಜೊತೆಗೆ ನಾಲ್ಗೆ ವೆಟ್ ಆಗೋದ್ರಿಂದ ನಿಮಗೆ ಬಾಡಿ ತಂಪಾಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಶೀತಲಿ ಶೀತಕಾರಿ ಪ್ರಾಣಾಯಾಮ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಲಾಸ್ಟ್ ಪ್ರೊಟೆಕ್ಷನ್. ಪ್ರೊಟೆಕ್ಷನ್ ಅಂತ ಬಂದಾಗ ನಾನು ಹೇಳೋದು ಕಾಟನ್ ಕ್ಲೋತ್ಸ್ ಯೂಸ್ ಮಾಡಿ ನೀವು. ಆ್ಯಂಡ್ ಆಲ್ಸೋ ಸ್ಲೀವ್ಸ್, ತುಂಬ ದೊಡ್ಡ ಸ್ಲೀವ್ಸ್ ಅಂದರೆ ಫುಲ್ ಸ್ಲೀವ್ಸ್ ಯೂಸ್ ಮಾಡಿ ಅಂತ ಹೇಳ್ತೀವಿ. Because protect your skin from the UV rays. ಇದು ನಿಮ್ಮ ಸ್ಕಿನ್ ಡ್ಯಾಮೇಜು ಮಾಡ್ಬೋದು, ಸ್ಕಿನ್ ಡ್ರೈನೆಸ್ಸು ಮಾಡಬಹುದು. ಸೊ ಅದಕ್ಕೋಸ್ಕರ ಕಾಟನ್ ಕ್ಲೋತ್ಸ್ ಹಾಕ್ಕೊಳ್ಳಿ, ತುಂಬ ತೆಳ್ಳಗಿರೋ ಕ್ಲೋತ್ಸ್ ಹಾಕ್ಕೊಳ್ಳಿ ಮತ್ತು ಫುಲ್ ಸ್ಲೀವ್ಸ್ ಹಾಕ್ಕೊಳ್ಳಿ. ಎಲ್ಲೇ ನೀವು ಬಿಸಿಲಿಗೆ ಓಡಾಡ್ತೀನಿ ಅಂತ ಅಂದರೆ ತುಂಬ ಜಾಸ್ತಿ ವಾಟರ್ ಕಂಟೆಂಟ್ ಇರೋ ಫುಡ್ ತೊಗೊಳ್ಳಿ. ಎಲ್ಲೇ ನಿಮಗೆ ನೆರಳು ಕಂಡರೂ ಕೂಡ ಒಂದು 10 ನಿಮಿಷ ನೆರಳಲ್ಲಿ ನಿಂತ್ಕೊಂಡ್ಬಿಟ್ಟು ಮತ್ತೆ ನಿಮ್ಮ ಕೆಲಸಕ್ಕೆ ಹೋಗಿ. This will help you to protect your skin from the UV rays ಅಂತ ಹೇಳ್ತೀವಿ. ಇದು ನಿಮಗೆ ಬೇಸಿಗೆಯಲ್ಲಿ ಬಾಡಿನ ಹೇಗೆ ತಂಪಾಗಿಟ್ಕೋಬೇಕು ಮತ್ತು ಇಂಟೇಕ್ ನಾವು ಏನು ತಗೊಳ್ಳೋದು ಹೇಳಿರೋದು. ಎಲ್ಲರಿಗೂ ನಮಸ್ಕಾರ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.